ಪವನ ಸುತ ಹನುಮಾನ್ ಕಿ.
ಬಂಧುಗಳೇ, ಐನೂರು ವರ್ಷಕ್ಕಿಂತ ಹೆಚ್ಚಿನ ಹೋರಾಟದಲ್ಲಿ ಪಾಲ್ಗೊಂಡಿದ್ದೆ ನಾನು ಅಂತ ಹೇಳೋದಕ್ಕೆ ನನಗೊಂದು ಖುಷಿ ಇದೆ. ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಏನು ಅಲ್ಲಿನ ಒಂದು ವಿವಾದಿತವಾದಂತಹ ಒಂದು ನಮ್ಮ ಗುಲಾಮತನದ ಸಂಕೇತವಾಗಿದ್ದಂಥ ಕಟ್ಟಡವನ್ನು ಬೀಳಿಸಿ ಬಂದಿರುವಂಥ ಒಂದು ಕೆಲಸದಲ್ಲಿ ನಾನು ಪಾಲ್ದಾರ ಆಗಿದ್ದೆ ಅಂತ ಹೇಳೋದಕ್ಕೆ ಸಂತೋಷ. ಅದಕ್ಕಿಂತ ಹೆಚ್ಚಿನ ಸಂತೋಷ ಅಂತ ಹೇಳಿದರೆ, ನಾವು ಯಾವ ಉದ್ದೇಶದಿಂದ ಅದನ್ನು ಬೀಳಿಸಿದ್ವಿ ಮತ್ತು ಆ ಜಾಗದಲ್ಲಿ ನಮ್ಮ ನೂರ ನಲವತ್ತು ಕೋಟಿ ಜನರ ಆರಾಧ್ಯ ದೈವವಾಗಿರುವಂಥ ರಾಮನ ಒಂದು ಜನ್ಮಭೂಮಿಯಲ್ಲಿ ಬಾಲರಾಮನ ಒಂದು ದೇವಸ್ಥಾನ ಆಗಿದೆ. ಅದನ್ನು ನಮ್ಮ ಪ್ರಧಾನಮಂತ್ರಿಗಳು ಉದ್ಘಾಟನೆ ಮಾಡಿ ಇವತ್ತು ಎಲ್ಲ ನೂರ ನಲವತ್ತು ಕೋಟಿ ಜನ ಅಲ್ಲಿ ತಮ್ಮ ಆರಾಧ್ಯ ದೇವನಿಗೆ ಪೂಜೆ ಮಾಡಲಿಕ್ಕೆ ಹೋಗಲಿಕ್ಕೆ ಅವಕಾಶ ಆಗಿರುವಂಥ ಒಂದು ಸಂತಸದ ಕ್ಷಣಗಳನ್ನು ನಮ್ಮ ಕಣ್ಣುಗಳಲ್ಲಿ ನೋಡಲಿಕ್ಕೆ ನಮಗೆ ಆಗಿದೆ. ಆ ಸಂತಸದ ಕ್ಷಣಗಳ ನಂತರ ಇವತ್ತೇನು ರಾಮನ ಜನ್ಮದಿನ ಇದೆ, ಅಂದರೆ ರಾಮನವಮಿ ಇದೆ, ಅದನ್ನು ನಾವು ಆಚರಿಸ್ತಾ ಇದ್ದೀವಿ. ಮುಂದೆ ನಮ್ಮ ಭಾರತ, ಈ ಭಾರತದ ಒಂದು ಮಾನಬಿಂದು ಆಗಿರುವಂಥ ಶ್ರೀರಾಮನ ಪುನರ್ ಪ್ರತಿಷ್ಠಾಪನೆ ಆಗಿರೋ ರೀತಿಯಲ್ಲಿ ಇನ್ನು ಅನೇಕ ಕೊರತೆಗಳು, ಗುಲಾಮತನದ ಸಂಕೇತಗಳು ನಮ್ಮ ಭಾರತದಲ್ಲಿದೆ. ಅವೆಲ್ಲ ನಿವಾರಣೆ ಆಗಲಿ, ಮತ್ತೆ ಭಾರತ ವಿಶ್ವಗುರು ಆಗಲಿ, ಇಡೀ ಜಗತ್ತಿನಲ್ಲಿ ಹಿಂದೂಗಳಿಗೆ ಇದ್ದಂಥ ಏಕೈಕವಾದಂಥ ದೇಶ ಮತ್ತೆ ಪುನರುತ್ಥಾನ ಆಗಲಿ, ಅದನ್ನು ಸಹ ನಮ್ಮ ಕಣ್ಣುಗಳಿಂದ ನೋಡುವಂಥ ಅವಕಾಶ ಇಲ್ಲಿರುವಂಥ ಎಲ್ರಿಗೂ ಸಿಗಲಿ ಅಂತೇಳಿ ಈ ರಾಮ ಜನ್ಮಭೂ ರಾಮ ನವಮಿಯ ದಿನ ನಾನು ಒಂದು ಆ, ನಮ್ಮ ಕನಸಾಗಿರೋದು ನನಸಾಗಿರುವ ಸಂತೋಷದಲ್ಲಿ ಇನ್ನೂ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಆ ಶ್ರೀರಾಮನಲ್ಲಿ ಬೇಡ್ಕೋತಾ, ನನ್ನ ಈ ಸಂತಸವನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಂತ ಮಾಡಿಕೊಟ್ಟಂತ ಆಯೋಜಕರಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮ-
ನೀರಿನ ಲೋಟ ಇಲ್ಲ ಇಲ್ಲಿ.